ಪ್ರಭಾಕರ್ ಅಂತ. ಇದು ನನ್ನ ಮೊದಲನೇ ಆ, ನಿರ್ದೇಶನ ಮಾಡ್ತಿರೋ ಫಿಲಿಮ್ ಉಸಿರು ಅಂತ. ಆ, ಉಸಿರು ಅಂತ ಹೇಳಿದಾಗ ಎಲ್ಲರಿಗೂ ಒಂದು it's like A breathe ಅಂತ ಎಲ್ಲರೂ ಫೀಲ್ ಮಾಡ್ಬೋದು. ಬಟ್ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ, ಈಚ್ ಒಂದು ಪ್ರತಿಯೊಂದು ಪಾತ್ರಕ್ಕೂ ಉಸಿರು ಕೊಟ್ಟು ನಾವು ಈ ಸಿನಿಮಾ ಮಾಡಿದ್ದೀರಿ. ಆ್ಯಂಡ್ ಇದು ಸಸ್ಪೆನ್ಸ್ ಜಾನರ್ ಆಗಿರುತ್ತೆ and also all the emotions ಆಗಿರುವಂಥ ಒಂದು ಫಿಲಿಮ್ ಇದು. ಸೊ ಎಲ್ಲ ಆ, ತರಹ ಎಮೋಷನ್ಸ್ ಇರುತ್ತೆ ಒಂದು ಪಾತ್ರದಲ್ಲಾಗಿರ್ಬೋದು, ಒಂದು ಫ್ರೆಂಡ್ಸ್ ಫ್ರೆಂಡ್ಶಿಪ್ ಆಗಿರ್ಬೋದು, ಆಮೇಲೆ ಗಂಡ ಹೆಂಡತಿಯ ಒಂದು ಪ್ರೀ ಆ, ಪಾತ್ರ ಆಗಿರ್ಬೋದು, ಆಮೇಲೆ ಹಸ್ಬೆಂಡ್ ಆ್ಯಂಡ್ ವೈಫ್, ಅಮ್ಮ ಮಗ, ಈ ಥರ ಎಲ್ಲ ಪಾತ್ರಕ್ಕೂ ಇರೋದಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಉಸಿರು ಒಂದು ಸಿನಿಮಾ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಆ, ಬಿಡುಗಡೆ ಆಗ್ತಿದೆ. ಸೊ ಆಲ್ಮೋಸ್ಟ್ ಆಫ್ ನೀವು ಟೀಸರ್, ಟ್ರೈಲರ್ ಎಲ್ಲ ನೋಡಿರ್ತೀರ, ಕಂಟೆಂಟ್ ಹೇಗಿದೆ ಅಂತ, ಯಾವ ಥರ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆ್ಯಂಡ್ ಎಮೋಷನ್ಸ್ ಇರುವಂಥ ಆ, ಚಿತ್ರ ಹೇಗಿದೆ ಟ್ರೈಲರ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಎಲ್ಲರೂ ದಯವಿಟ್ಟು ಒಂದು ಸಿನಿಮಾ ಥಿಯೇಟ್ರಲ್ಲಿ ನಿಮ್ಮ ಬ ಸ ಬೆಂಬಲ ಬೇಕಾಗಿದೆ ನಮಗೆ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನಿಮ್ಮ ಕಡೆಯಿಂದ ಸ್ವಲ್ಪ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೇನೆ ಸರ್. Thank you. ಮಲ್ಟಿಪ್ಲೆಕ್ಸ್ಗೂ ನಾವು ಪ್ಲ್ಯಾನ್ ಮಾಡ್ತಿದ್ದೇವೆ ಸರ್ ಮೈಸೂರಲ್ಲಿ. ಸಿಲ್ವರ್ ಸ್ಕ್ರೀನ್ ಅನೌನ್ಸ್ ಆಗ್ತಿದೆ ನಿಮಗೆ, ಅತಿ ಶೀಘ್ರದಲ್ಲಿ ನಿಮಗೆ ಅಪ್ಡೇಟ್ಸ್ ಬರುತ್ತೆ ಸರ್. ಸರ್, ಚಿತ್ರೀಕರಣ ನಾವು ಆ, ಮಡಿಕೇರಿ, ಚಿಕ್ಕಮಗಳೂರು, ಆಮೇಲೆ ಮೂಡಿಗೆರೆ ಆ, ಪ್ರದೇಶದಲ್ಲಿ ಮಾಡಿದ್ದೀವಿ ಸರ್. ಸರ್, ಸಾಂಗ್ಸ್ ಇದರಲ್ಲಿ ನಮಗೆ ಫೈವ್ ಸಾಂಗ್ಸ್ ಇರುತ್ತೆ ಸರ್. ಎಲ್ಲ ವಿಭಿನ್ನ ಪಾತ್ರದಲ್ಲಿ ಎಲ್ಲ ಪಾತ್ರಕ್ಕೂ ಸಂಬಂಧಪಟ್ಟ ಎಲ್ಲ ಸಾಂಗ್ಸ್ ಇರುತ್ತೆ. ಲೈಕ್ ಒಂದು ಎರಡು ಮೆಲೋಡೀಸ್ ಇರುತ್ತೆ, ಅಂಡ್ ಒಂದು ಬೀಟ್ ಸಾಂಗ್ ಒಂದಿರುತ್ತೆ, ಒಂದು ಟಪಾಕುಚಿ ಸಾಂಗ್ ಒಂದಿರುತ್ತೆ, ಆ್ಯಂಡ್ ಒಂದು ಸೆಂಟಿಮೆಂಟ್ ಸಾಂಗ್ ಒಂದಿರುತ್ತೆ. ಫೈಟ್ ಸೀಕ್ವೆನ್ಸ್ ಬಂದು ಮೂರು ಫೈಟ್ ಸೀಕ್ವೆನ್ಸ್ ಇರುತ್ತೆ ಸರ್. ಸರ್, ಅಂದರೆ ಈ ಸಮಾಜಕ್ಕೆ ಏನು ಸಂದೇಶ ಅಂದರೆ, ಲೈಕ್ ಈ ನಾವೊಂದು ಪಾತ್ರದಲ್ಲಿ ಏನು ಹೇಳ್ತಿದ್ದೀರಿ ಅಂದರೆ, ಕತೆ ఏ ಥರ ಇದ್ರೂ ಎಮೋಷನ್ಸ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಲೈಕ್ ನಾವು ಎಮೋಷನ್ಸ್ ಜೊತೆ ನಾವು ಏನೇ ಮಾಡಿದ್ರು ಒಂದು ಎಮೋಷನ್ ಅಂತ ಇದ್ದರೆ ಮಾತ್ರನೇ ನಮಗೆ ಆಡಿಯನ್ಸ್ ಕನೆಕ್ಟ್ ಆಗೋ ಒಂದು ಮೇನ್ ಪಾತ್ರದಿಂದ ನಾವು ಎಮೋಷನ್ಸ್ನ ಥ್ರೆಡ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀರಿ ಸರ್. ಹೌದು ಸರ್, ಮೊದಲು ಎಕ್ಸ್ಪೀರಿಯನ್ಸ್ is good sir. ಯಾಕಂದರೆ ಎಲ್ಲ ತುಂಬ ಕಲಿಯೋದಿರುತ್ತೆ. ಸಿನಿಮಾ ಅಂದ್ರೇ ಕಲಿಯೋದು. So day by day by day ನಾವು ಏನು ಮಾಡ್ತಿದ್ರು ಪ್ರತಿಯೊಂದು ತಿ- ಪ್ರತಿಯೊಂದು ನಾವು ಕಲಿತಾನೆ ಇರ್ತೀರಿ. ಆ್ಯಂಡ್ ಲರ್ನಿಂಗ್ ಥಿಂಗ್ಸ್ ನಂಗೆ ತುಂಬ ಎಕ್ಸೈಟ್ ಆಯಿತು. ಆ್ಯಂಡ್ ಸಿನಿಮಾ ಮಾಡುವಾಗ ಕೂಡ ಅಷ್ಟೇ, ಕೆಲವೊಂದು ಆ, ಪ್ರದೇಶದಲ್ಲಿ ಆ, ಮಾಡ್ತಾ ಶೂಟಿಂಗ್ ಮಾಡ್ತಿರುವಾಗ ಮೇ ಬಿ ಚೇಂಜಸ್ ಆಗ್ತಾನೂ ಇರುತ್ತೆ, ನಾವು ಅಂದ್ಕೊಂಡಿರೋ ಥರನೂ ಇರಲ್ಲ. ಬಟ್ ಅದಕ್ಕೆ ಮೋಲ್ಡ್ ಆಗಿ ಅದಕ್ಕೆ ನಾವು ತಕ್ಕಂತೆ ಹಂಡ್ರೆಡ್ ಪರ್ಸೆಂಟ್ ನಾವು ಎಫರ್ಟ್ ಹಾಕಿ ಅದನ್ನು ಸೀನ್ಸ್ನ ನಾವು ಮಾಡಿರ್ತೀರಿ ಸರ್. ಸರ್, ಹೌದು ಸರ್, ಹೌದು ಸರ್, ಇದೆ, ಹೌದು ಸರ್. ಯಾಕಂದರೆ ಅವ್ರ ಹತ್ರನೂ ಕಲಿಯೋದು ತುಂಬ ಇರುತ್ತೆ ಸರ್. ಎಕ್ಸ್ಪೀರಿಯನ್ಸ್ ಅಂತ ಬಂದಾಗ ಅವಾಗ ಅವ್ರಿಗೂ ನನ್ನ ಕತೆ ಬಂದು ಹೊಸದಾಗಿರುತ್ತೆ. ಆ್ಯಂಡ್ ಅವ್ರ ಜೊತೆ ನಾನು ಕೆಲಸ ಮಾಡಾಗ ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಆ್ಯಂಡ್ ನಾವು ಹೇಳ್ದಂಗೆ ಅವರು ನಡ್ಕೊಂಡು ಹೋಗಿರೋದಾಗಿರ್ಬೋದು, that was a great experience ನಮಗೆ ಅವ್ರ ಹತ್ರ ಕಲಿಯೋದು. ಆ್ಯಂಡ್ ಅವರು ಏನೇ ಹೇಳಿದ್ರು ಇಲ್ಲ ಅಂದಿರ ನಮಗೆ ಸಪೋರ್ಟ್ ಮಾಡಿ ಈಚ್ ಆ್ಯಂಡ್ ಎವ್ರಿಥಿಂಗ್ ಹೊಸಬ್ರು ಬೆಳಿಬೇಕು ಅನ್ನೋಂಥ ಸಪೋರ್ಟ್ ಮಾಡೋದು ನಮ್ಗೆ ತುಂಬ ಬೆಂಬಲ ಆಯ್ತು ಸರ್ ಅವ್ರ ಕಡೆ.
Yes sir. ಹಂಗಿದ್ ಹಂಗಿದಲ್ಲ ಸರ್, ಸಂಸಾರ ಹೊಡಿಯೋದೇನಿಲ್ಲ. ಬಿಫೋರ್ ಆಗಿರೋ ಒಂದು ಸಿಚುವೇಶನ್ಸಿಂದ ಅವ್ರಿಗೆ ಒಂದು ಕೆಲವೊಂದು ಹ್ಯಾಪಿನೆಸ್ ಕೊಟ್ಟಿರಲ್ಲ. ಸೊ ಒಂದು ಕತೆ ಅಂತ ಬಂದಾಗ ತಿರ್ಗಾ ಅವರು ಅವ್ರ ಸ ಅವರ ಸಂಸಾರದಲ್ಲೇ ಒಂದು ಸಮಸ್ಯೆ ಅಂತ ಬಂದಾಗ ಅವ್ರು ಹೇಗೆ ನಿನ್ ನಿಂತ್ಕೊಂತಾರೆ ಅನ್ನೋದು ಒಂದು ಕತೆ ಸರ್. ಹ್ಞೂ ಇದರಲ್ಲಿ ನೀವು ನೋಡಿದ ತಿಲಕ್ ನೀವು ನೋಡೋಕ್ಕೆ ಚಾನ್ಸ್ ಇಲ್ಲಲ್ಲ ಸರ್. ಇದ್ರ ಮುಂಚೆ ನೋಡಿರೋ ತಿಲಕ್ ಸರೇ ಬೇರೆ ಇರುತ್ತೆ. ಇಲ್ಲಿ ಬಂದು ಒಂದು ಪೊಲೀಸ್ ಕ್ಯಾರೆಕ್ಟರ್ ಆಗಿದ್ರು ಈ ಅವ್ರಿಗೆ ಅಂತ ಒಂದು ಪ್ರತ್ಯೇಕವಾಗಿ ಒಂದು ಎಮೋಷನ್ ಇರುವಂಥ ಒಂದು ಫಿಲಿಮ್ ಆಗಿರುತ್ತೆ ಸರ್ ಇದು. Not A police officer, ನೀವು ನೋಡ್ಕೊಳೋ ಥರ ಪೊಲೀಸ್ ಆಫೀಸರ್ ಇರಲ್ಲ, but it's emotion police officer. ಅವ್ರು ಇವತ್ತವರೆಗೆ ಯಾವ ಸಿನಿಮಾದಲ್ಲೂ ಮಾಡಿಲ್ಲ. ಈ ಸಿನಿಮಾದಲ್ಲಿ ಒಂದು ಎಮೋಷನ್ ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್.